Kodagu Dhwani digital media, ಇದು ಕೊಡಗಿನ number one YouTube channel.
Hello ನಮಸ್ಕಾರ, ನಾನು ನಿಮ್ಮ ಹೇಮಶ್ರೀ, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಗೋಣಿಕೊಪ್ಪಲು ವಿವೇಕಾನಂದ ಬಡಾವಣೆಯಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಾನಾ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಯಾವ ಯಾವ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನೋಡುವ ಬನ್ನಿ.
ನಾವು ಆರ್ಗನೈಸ್ ಮಾಡಲಿಕ್ಕೆ ಇಲ್ಲಿಯ ಕಮಿಟಿ.
ಹಬ್ಬದ ಉತ್ಸವ ಇದು ಫಸ್ಟ್ ನಾವು ಮಾಡ್ತಾ ಇರೋದು.
ನಿನ್ನೆ ನಾವು ಗೌರಿನ
ನಾನು ಅನಿತಾ ಕಾರ್ಯಪ್ಪ. ಆ್ಯಕ್ಚುಲಿ ಇವತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮಹಿಳೆಯರಿಗೆ ರಂಗೋಲಿ ಕಾಂಪಿಟೇಷನ್ ಸ್ಪರ್ಧೆಯನ್ನು ಇಟ್ಟಿದ್ದೇವೆ. ತುಂಬ ಟ್ಯಾಲೆಂಟ್ ಇರುವ ಮಹಿಳೆಯರು ಇದ್ದಾರೆ ಇಲ್ಲಿ. ಹಾಗಾಗಿ ತುಂಬ ಆಸಕ್ತಿಯಿಂದ ಬಂದು ಅವರು ವಿವಿಧ ವಿವಿಧ ಕಲರ್ಫುಲ್ ರಂಗೋಲಿ ಮಾಡ್ತಾ ಇದ್ದಾರೆ. ಇಂಥ ಸ್ಪರ್ಧೆಗಳನ್ನು ನಾವು ಕಾಂಪಿಟೇಷನ್ಸನ್ನು ನಾವು ಆರ್ಗನೈಸ್ ಮಾಡಲಿಕ್ಕೆ ಇಲ್ಲಿಯ ಕಮಿಟಿ ತುಂಬಾ ನಮಗೂ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಹೆಲ್ಪ್ ಮಾಡ್ತಾ ಇದ್ದಾರೆ.
ಆ್ಯಂಡ್ ಈ ಹೆಂಗಸರಿಗೂ ಇದು ಒಂದು ಪ್ರೋತ್ಸಾಹ ಕೊಟ್ಟ ಹಾಗೆ ಅವರವರ ಟ್ಯಾಲೆಂಟನ್ನು ನೋಡಲಿಕ್ಕೆ ಈ ಇದರದ ಜವಾಬ್ದಾರಿಯನ್ನು ನಾನೇ ಎತ್ಕೊಂಡು ತಗೊಂಡು ಮಾಡ್ತಾ ಇದ್ದೇನೆ. ಆ್ಯಂಡ್ ನಾವು ಜಡ್ಜ್ಮೆಂಟ್ಗೆ ನಮ್ಮವರಿಗೆ ಬೇಡ ಅಂತ ಹೇಳಿ ಹೊರಗಡೆಯಿಂದ ಎರಡು ಜಡ್ಜಸನ್ನು ಕರೀತಾ ಇದ್ದಾರೆ. ಅಂದರೆ ಪಾರ್ಶಾಲಿಟಿ ಆಗೋದು ಬೇಡ, ಒಳ್ಳೆ ಟ್ಯಾಲೆಂಟ್ ಇರೋರಿಗೆ ಪ್ರೈಸಸ್ ಸಿಗಬೇಕು ಅನ್ನೋ ರೀತಿಯಲ್ಲಿ ಇಬ್ಬರು ಜಡ್ಜಸನ್ನು ಹೊರಗಡೆಯಿಂದ ಕರೀತಾ ಇದ್ದಾರೆ ಕರೀತಾ ಇದ್ದೇವೆ. Hope everybody are enjoying it and ತುಂಬ ಚೆನ್ನಾಗಿ ಬರ್ತಾ ಇದೆ ನಮ್ಮದು ಪ್ರೋಗ್ರಾಮ್.
ಗೌರಿ ಗಣೇಶನ. ನಾನು ಲೀಲಾ ಗಾಂಧಿ ಅಂತ ಮಾತಾಡ್ತಾ ಇರೋದು. ಅದೇನು ಅಂತ ಹೇಳಿದ್ರೆ, ನಾವಿಲ್ಲಿ ಒಂದು ರಂಗೋಲಿ ಕಾಂಪಿಟೇಷನ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಎಲ್ಲ ಭಾಗವಹಿಸಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತೇನಂತ ಹೇಳಿದ್ರೆ, ನಮಗೆ ಸ್ಪಾನ್ಸರು ಕೊಡ್ತಾ ಇದ್ದಾರೆ. ಮತ್ತು ಗೌರಿ ಗಣೇಶ ಹಬ್ಬದ ಉತ್ಸವ ಇದು ಫಸ್ಟ್ ನಾವು ಮಾಡ್ತಾ ಇರೋದು. ಯಾಕೆಂತ ಹೇಳಿದ್ರೆ, ನಮಗೆಲ್ಲರೂ ಸಹಕರಿಸಲಿ ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶೋತ್ಸವದ ಶುಭಾಶಯಗಳು. ಹಾಗೆಯೇ ನಮ್ಮ ಈ ವಿ ಶ್ರೀ ವಿವೇಕಾನಂದ ಬಡಾವಣೆಯ ನಾಗರಿಕ ವೇದಿಕೆಯ ವತಿಯಿಂದ ಇದೇ ಪ್ರಥಮ ಬಾರಿಗೆ ನಮ್ಮ ಈ ಎಲ್ಲ ಬಡಾವಣೆಯ ಎಲ್ಲ ನಾಗರಿಕ ಬಂಧುಗಳು ಸೇರಿ ಈ ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದೇವೆ.
Hello people, it's pleasure to welcome you back to our channel. You can make yourself peaceful by listening to these devotional songs.
ನಿನ್ನೆ ನಾವು ಗೌರಿನ ಕ ಇಲ್ಲಿಂದ Mahalakshmi ದೇವಸ್ಥಾನದಿಂದ ಕರೆತಂದು ಇಲ್ಲಿ ಕೂರಿಸಿ ಇವತ್ತು ಬೆಳಿಗ್ಗೆ ಶ್ರೀ ಗಣೇಶ ಪ್ರತಿಷ್ಠಾಪನೆಯನ್ನು ನಡೆಸಿದ್ದೇವೆ.
It is available in many languages too. Thanks for watching. Please don't forget to subscribe our channel.
ನಮ್ಮ ಈ ಬಡ ನಮ್ಮ ಈ ಬಡಾವಣೆಯ ಎಲ್ಲ ನಾಗರಿಕರು ಮತ್ತು ನಮ್ಮ ಈ ಸಮಿತಿಯ ಎಲ್ಲ ಸದಸ್ಯರು ಒಂದೇ ಕುಟುಂಬದಂತೆ ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಇದಕ್ಕೆ ಪಾಲ್ಗೊಂಡು ಎಲ್ಲ ಅವರ ಸಹಕಾರವನ್ನು ಕೊಟ್ಟು ಎಲ್ಲ ತುಂಬ ಅಚ್ಚುಕಟ್ಟಾಗಿ ನಮ್ಮ ಈ ಕಾರ್ಯಕ್ರಮಗಳು ಏನೆಲ್ಲ ಇಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ ಅದೆಲ್ಲವೂ ತುಂಬ ಅಚ್ಚುಕಟ್ಟಾಗಿ ನಡೆಸಲು ಎಲ್ಲರೂ ಅವರ ಹೃತ್ಪೂರ್ವಕವಾಗಿ ಅವ್ರು ನಮಗೆ ಎಲ್ಲ ಸಹಕಾರವನ್ನು ಕೊಡ್ತಿದ್ದಾರೆ.
ಇಲ್ಲಿ ನಮ್ಮ ಈ ಬಡಾವಣೆಯ ಎಲ್ಲ ನಾಗರಿಕರಿಗೂ, ಪುಟ್ಟ ಮಕ್ಕಳಿಗೂ, ಮಾತೆಯರಿಗೂ ಎಲ್ಲರಿಗೂ ನಾವು ಹಲವಾರು ರೀತಿಯ ಸ್ಪರ್ಧೆಗಳನ್ನು ಏರ್ಪಡಿಸ್ತಾ ಇದ್ದೀವಿ. ಹಾಗೆ ಅಲ್ಲಿ ಚಿಕ್ಕ ಮಕ್ಕಳಿಗೆ ಈಗ ಅಲ್ಲಿ ಚೆಸ್ ಕಾಂಪಿಟೇಷನ್ ನಡೀತಾ ಇದೆ. ಹಾಗೆ ನಿಮಗೆ ಹಿಂದ್ಗಡೆ ನೋಡಿದ್ರೆ ಗೊತ್ತಾಗುತ್ತೆ, ರಂಗೋಲಿ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ ಕಾರ್ಯಕ್ರಮ ಆಯ್ತಾ ಉಂಟು. ಅದೇ ರೀತಿ ಇನ್ನು ಇವತ್ತಿಂದ ಈ ಸಂಜೆ ಅದೇ ಥರ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಐದು ದಿವಸವು ಎಲ್ಲ ರೀತಿಯ ಅವರಿಗೆ ಮನೋರಂಜನೆ ಕೊಡುವ ರೀತಿಯ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಹಾಗೆ ನಮಗೆ ಈ ನಮ್ಮ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡುತ್ತಿರುವ ಪೊಲೀಸ್ ಇಲಾಖೆಯವರಿಗೂ ಮತ್ತು ಅಗ್ನಿಶಾಮಕ ದಳದ ಇಲಾಖೆಯವರಿಗೂ, ವಿದ್ಯುತ್ ಶಕ್ತಿ ಇಲಾಖೆಯವರಿಗೂ, ಹಾಗೆಯೇ ನಮಗೆ ಇದಕ್ಕೆಲ್ಲವೂ ಪರ್ಮಿಸ್ ಸಹಕಾರ ನೀಡಿದ ಪಂಚಾಯಿತಿಯವರಿಗೂ ಎಲ್ಲರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು ಈ ಈ ಸಮಯದಲ್ಲಿ ನಾನು ತಿಳಿಸಲಿಕ್ಕೆ ಇಚ್ಛಿಸ್ತೇನೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.